Hi friends, welcome to Divakar tech world. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಗೆಳೆಯರೇ, ನೀವು ಒಂದು ಟಾಪಿಕ್ ಅನ್ನ ಅಥವಾ ಒಂದು ಥಿಯರಿ ಸಬ್ಜೆಕ್ಟ್ ಅನ್ನ ಮನಸ್ಸು ಕೊಟ್ಟು ಓದಿರ್ತೀರಾ, ಆದ್ರೆ ನೀವು ಓದಿದ್ದು ನಿಮಗೆ ಬೇಕಾದ ಟೈಮ್ನಲ್ಲಿ ನೆನಪಾಗಲ್ಲ ಅಥವಾ ಮರೆತೋಗ್ಬಿಡುತ್ತೆ. ನಿಮಗೂ ಕೂಡ ಇದೇ ತರ ಆಗ್ತಾ ಇರಬಹುದು. ಸೊ ಈ ವಿಡಿಯೋದಲ್ಲಿ ನಾವು ನಿಮಗೆ ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡೋದು ಹೇಗೆ ಹಾಗೂ Exam ಭಯವನ್ನು ದೂರ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಸೊ ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ತುಂಬಾ ಜನರು ಏನ್ ತಿಳ್ಕೊಂಡಿರ್ತಾರೆ ಅಂದ್ರೆ, ನಾವು ಹುಟ್ಟಬೇಕಾದ್ರೆ ಇಂಟೆಲಿಜೆಂಟ್ ಆಗಿದ್ರೆ ಮಾತ್ರ ನಾವು ಕ್ಲಾಸಲ್ಲಿ ಅಥವಾ ಕಾಲೇಜಲ್ಲಿ ಟಾಪರ್ ಆಗ್ತೀವಿ ಅಥವಾ ರ್ಯಾಂಕ್ ಬರ್ತೀವಿ ಅಂತ. ಸೊ ಈ ತರ ನೀವು ಕೂಡ ಥಿಂಕ್ ಮಾಡ್ತಾ ಇದ್ರೆ ಇದು ನಿಮ್ಮ ಭ್ರಮೆ ಆಗಿರುತ್ತೆ. ಯಾಕಂದ್ರೆ ನಮ್ಮ ಇಂಟೆಲಿಜೆಂಟ್ ಮತ್ತು ಮೆಮೊರಿ ಪವರ್ ಅನ್ನ ನಾವಾಗಿಯೇ ಹೆಚ್ಚು ಮಾಡ್ಕೋಬಹುದು. ಇದಕ್ಕೆ ಕೆಲವು ಟ್ರಿಕ್ಸ್ ಗಳಿವೆ. ಈ ಟ್ರಿಕ್ಸ್ ಗಳು ತುಂಬಾ ಜನರಿಗೆ ಗೊತ್ತಿಲ್ಲ. ಎಲ್ಲದಕ್ಕೂ ಮೊದಲು ನಮ್ಮ ಬ್ರೈನ್ ಅನ್ನ ನಾವು ಶಾಂತವಾಗಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಮತ್ತು ನಾವು ನಮ್ಮ ಮನಸ್ಸಿನಲ್ಲಿಯೇ ಮಾತಾಡೋದನ್ನ ಸ್ಟಾಪ್ ಮಾಡಬೇಕು. ಯಾಕಂದ್ರೆ ನಾವು ನಮ್ಮ ಮನಸ್ಸಿನಲ್ಲೇ ಮಾತಾಡ್ತಾ ಇದ್ರೆ ನಮ್ಮ ಬ್ರೈನ್ ಯಾವತ್ತೂ ಬ್ಯುಸಿ ಆಗಿರುತ್ತೆ. ನಿಮ್ಮ ಬುದ್ಧಿಶಕ್ತಿಯನ್ನು ನೀವು ಹೆಚ್ಚು ಮಾಡ್ಕೋಬೇಕಂದ್ರೆ ಮೊದಲು ನೀವು ನಿಮ್ಮ ಮನಸ್ಸಿನಲ್ಲಿ ಮಾತಾಡೋದನ್ನ ಸ್ಟಾಪ್ ಮಾಡಬೇಕು. ಅಂದ್ರೆ ಹಿಂದೆ ಆಗಿದ್ದನ್ನ ಮುಂದೆ ಆಗೋದನ್ನ ಯೋಚನೆ ಮಾಡ್ತಾ ಇರಬಾರ್ದು. ಈ ರೀತಿ ನೀವು ಒಂದು ವಾರ ಟ್ರೈ ಮಾಡಿ, ಆಮೇಲೆ ನೀವು ಮನಸ್ಸಿನಲ್ಲಿ ಮಾತಾಡೋದನ್ನ ಪೂರ್ತಿಯಾಗಿ ಸ್ಟಾಪ್ ಮಾಡ್ತೀರಾ. ಇದರಿಂದ ನಿಮ್ಮ ಮೆದುಳು ಹಾಗೂ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಆಮೇಲೆ ನೋಡಿ, ನಿಮ್ಮ ಬುದ್ಧಿಶಕ್ತಿ ಹಾಗೂ ಆಲೋಚನಾ ಶಕ್ತಿ ಹೆಚ್ಚಾಗುತ್ತೆ. ನೀವು ಮನಸ್ಸಿನಲ್ಲಿ ಮಾತಾಡುವ ಬದಲು ಆ ವಸ್ತುಗಳನ್ನ ನೋಡ್ತಾ ಇದ್ದಾಗೆ ನೀವು ಅದನ್ನ ಅರ್ಥ ಮಾಡ್ಕೊಳ್ತೀರಾ. ಈ ತರ ನೀವು ನಿಮ್ಮ ಇಂಟೆಲಿಜೆಂಟ್ ಅಥವಾ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡ್ಕೋಬಹುದು. ಸೊ ನಿಮ್ಗಿಲ್ಲೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಒಬ್ಬ ಎವರೇಜ್ ಸ್ಟೂಡೆಂಟ್ ಹಾಗೂ ರ್ಯಾಂಕ್ ಸ್ಟೂಡೆಂಟ್ ಇರುವ ವ್ಯತ್ಯಾಸ ಇದೇ ಆಗಿರುತ್ತೆ. ಇಲ್ಲಿ ರ್ಯಾಂಕ್ ಸ್ಟೂಡೆಂಟ್ ತಮ್ಮ ಮನಸ್ಸಿನಲ್ಲಿ ವಟ ವಟ ಮಾತಾಡ್ತಾ ಇರಲ್ಲ, ಅವರ ಮನಸ್ಸು ಯಾವತ್ತೂ ಶಾಂತವಾಗಿರುತ್ತೆ. ಸೊ ಅವರ ಮನಸ್ಸು ಹಾಗೂ ಅವರ ಮೆದುಳು ಯಾವತ್ತೂ ಶಾಂತವಾಗಿರೋದ್ರಿಂದ ಅವರು ಯಾವುದೇ ವಸ್ತುವನ್ನು ಅಥವಾ ಯಾವುದೇ ವಿಷಯವನ್ನು ಬೇಗ ಅರ್ಥ ಮಾಡ್ಕೊಳ್ತಾರೆ. ಸೊ ನೀವು ಕೂಡ ರ್ಯಾಂಕ್ ಸ್ಟೂಡೆಂಟ್ ಆಗ್ಬೇಕಂದ್ರೆ ನಾವು ಹೇಳಿರುವ ಟ್ರಿಕ್ಸ್ ಅನ್ನ ಫಾಲೋ ಮಾಡಿ. ಇದರಿಂದ ನಿಮ್ಮ ಬುದ್ಧಿಶಕ್ತಿ ಹಾಗೂ ಏಕಾಗ್ರತೆ ಶಕ್ತಿ ಖಂಡಿತ ಹೆಚ್ಚಾಗುತ್ತೆ. ಸೊ ಇದಾದ್ಮೇಲೆ ನಮ್ಮ ಮೆಮೊರಿ ಪವರ್ ಅನ್ನು ಕೂಡ ಹೆಚ್ಚು ಮಾಡ್ಕೋಬಹುದು. ಇಲ್ಲಿ ನಿಮಗೊಂದು ವಿಷಯ ಗೊತ್ತಿರಲೇಬೇಕು, ನಮ್ಮ ಮೆದುಳು ನಮ್ಮ ಕಂಪ್ಯೂಟರ್ಗಿಂತ ಹೆಚ್ಚು ಬುದ್ಧಿಶಾಲಿಯಾಗಿರುತ್ತೆ. ಇಲ್ಲಿ ನಿಮಗೊಂದು ಪ್ರಶ್ನೆ ಮೂಡಬಹುದು, ನಮ್ಮ ಮೆದುಳು ಕಂಪ್ಯೂಟರ್ಗಿಂತ ಬುದ್ಧಿಶಾಲಿಯಾಗಿದ್ರೆ ನಾವು ಕೆಲವೊಂದು ವಸ್ತುಗಳನ್ನ ಅಥವಾ ಕೆಲವೊಂದು ವಿಷಯಗಳನ್ನ ಮರೆಯೋದು ಯಾಕೆ ಅಂತ. ಇಲ್ಲಿ ನಾವು ಮರೆಯೋದು ಯಾಕೆ ಅಂದ್ರೆ, ನಾವು ವಸ್ತುಗಳನ್ನ ಅಥವಾ ವಿಷಯವನ್ನ ನೆನಪಿಟ್ಟುಕೊಳ್ಳುವ ಟೆಕ್ನಿಕ್ ಸರಿ ಇಲ್ಲ ಅಂತ ಅರ್ಥ. ಹೆಚ್ಚಿನ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಎಷ್ಟೇ ಚಿಕ್ಕ ವಾಕ್ಯ ಆದ್ರೂ ಸರಿ, ಎಷ್ಟೇ ದೊಡ್ಡ ಥಿಯರಿ ಸಬ್ಜೆಕ್ಟ್ ಆದ್ರೂ ಸರಿ, ಅವೆಲ್ಲವನ್ನು ಬಾಯ್ಪಾಠ ಮಾಡ್ತಾರೆ. ಸೊ ನಾವು ಬಾಯ್ಪಾಠ ಮಾಡೋದ್ರಿಂದ ನಮ್ಮ ಮೆದುಳಲ್ಲಿ ಅದು ಟೆಂಪ್ರರಿ ಆಗಿ ಸೇವ್ ಆಗಿರುತ್ತೆ. ಈ ತರ ಮಾಡುವುದು ಬುದ್ಧಿವಂತರ ಲಕ್ಷಣ ಅಲ್ವೇ ಅಲ್ಲ. ಸೊ ನಾವು ಥಿಯರಿ ಸಬ್ಜೆಕ್ಟ್ ಅನ್ನ ಓದ್ಬೇಕಾದ್ರೆ ಆ ವಾಕ್ಯವನ್ನು ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಅಂದ್ರೆ ನಮ್ಮ ತಲೆಯಲ್ಲಿ ಒಂದು ಸೀನ್ ಕ್ರಿಯೇಟ್ ಆಗ್ಬೇಕು. ಯಾವುದೇ ವಾಕ್ಯ ಆದ್ರೂ ಸರಿ, ಅದನ್ನು ನಾವು ಯಾವುದಾದ್ರೂ ವಸ್ತುಗಳಿಗೆ ಕಲ್ಪನೆ ಮಾಡ್ಕೋಬೇಕು. ಸೊ ಈ ರೀತಿ ನೀವು ಓದಿದ್ರೆ ನಿಮಗೆ ಆ ವಿಷಯ ತುಂಬಾ ವರ್ಷಗಳವರೆಗೂ ನೆನಪಿರುತ್ತೆ. ಇನ್ನು Exam ಹಾಲ್ ಅಲ್ಲಿ ಎಲ್ರಿಗೂ ಒಂದು ಭಯ ಅಥವಾ ಟೆನ್ಷನ್ ಇದ್ದೇ ಇರುತ್ತೆ. ಆ ಟೆನ್ಷನ್ ಅಥವಾ ಭಯವನ್ನು ದೂರ ಮಾಡ್ಬೇಕಂದ್ರೆ ನೀವು Exam ಬರೆಯುವ ಮುನ್ನ ಒಂದು ಸಲ ದೀರ್ಘವಾಗಿ ಉಸಿರಾಡಬೇಕಾಗುತ್ತೆ. ಸೊ ನೀವು ದೀರ್ಘವಾಗಿ ಉಸಿರಾಡೋದ್ರಿಂದ ನಮ್ಮ ದೇಹದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತೆ ಇದರಿಂದ ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಈ ದೀರ್ಘ ಉಸಿರಾಟದಿಂದ ನಮ್ಮ ಟೆನ್ಷನ್ ಹೋಗುತ್ತೆ, ಭಯನೂ ಹೋಗುತ್ತೆ ಹಾಗೂ ನಾವು ಓದಿದ್ದು ಬೇಗ ನೆನಪಾಗುತ್ತೆ. ಸೊ ಇವಾಗ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಇವಾಗಲೇ ಒಂದ್ಸಲ ದೀರ್ಘವಾಗಿ ಉಸಿರಾಡಿ ಹಾಗೂ ಅದರ ಬೆನಿಫಿಟ್ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.